ಎಷ್ಟೊಂದು ಜನ ಕೇಳ್ತಾ ಇದ್ರಿ, ವೈಕುಂಠ ಏಕಾದಶಿ ದಿವಸ ಉಪವಾಸ ವ್ರತ ಹೇಗ್ ಮಾಡೋದು ಅಂತ. ತಿಳಿಯೋಣ ಬನ್ನಿ ಸ್ನೇಹಿತರೆ. ಒಂದು ವಿಷಯ ನೆನಪಿಟ್ಕೊಳ್ಳಿ, ಏಕಾದಶಿಯ ದಿವಸ ಅನ್ನವನ್ನು ಯಾವುದೇ ಕಾರಣಕ್ಕೂ ತಿನ್ನಬಾರದು. ವೈಕುಂಠ ಏಕಾದಶಿಯ ಉಪವಾಸ ವ್ರತ ಮಾಡುವವರು ಏಕಾದಶಿಯ ಹಿಂದಿನ ದಿನದ ರಾತ್ರಿಯಂದೇ ಆಹಾರವನ್ನ ತಿನ್ನಬಾರದು. ವೈಕುಂಠ ಏಕಾದಶಿಯಂದು ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಮನೆಯಲ್ಲಿ ದೇವರ ಪೂಜೆ ಮಾಡಿಕೊಳ್ಬೇಕು. ಅಂದಿನ ದಿನ ಉಪವಾಸವಿದ್ದು ಯಾವುದೇ ಕಾರಣಕ್ಕೂ ಅನ್ನವನ್ನು ಸೇವಿಸಬಾರದು. ನೀವು ಅಶಕ್ತರಾಗಿದ್ದಲ್ಲಿ ಔಷಧಿಯನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಹಾಲು, ಹಣ್ಣು ಅಥವಾ ಗೋಧಿ ರವೆಯಿಂದ ಮಾಡಿದ ಅಲ್ಪ ಆಹಾರವನ್ನು ತೆಗೆದುಕೊಳ್ಳಬಹುದು. ವೈಕುಂಠ ಏಕಾದಶಿಯಲ್ಲಿ ವಿಷ್ಣುವಿನ ದೇವಾಲಯಗಳಲ್ಲಿ ಬೆಳಗಿನಿಂದ ಸಂಜೆಯವರೆಗೂ ವಿಶೇಷ ದರ್ಶನವನ್ನು ಏರ್ಪಡಿಸಿರುತ್ತಾರೆ. ನಿಮಗೆ ಅನುಕೂಲವಾಗುವ ಸಮಯದಲ್ಲಿ ದೇವರ ದರ್ಶನವನ್ನು ಮಾಡಿ ಬರಬೇಕು. ದೇವಾಲಯದಲ್ಲಿ ಕೊಡುವಂತಹ ಪ್ರಸಾದವನ್ನು ಸ್ವೀಕರಿಸಬಹುದು. ಏಕಾದಶಿಯ ದಿವಸ ಯಾವುದೇ ವಿಷ್ಣುವಿನ ದೇವಾಲಯದಲ್ಲಿ ಅನ್ನಪ್ರಸಾದವನ್ನು ಕೊಡುವುದಿಲ್ಲ. ಏಕಾದಶಿಯ ಮಾರನೆಯ ದಿವಸ ಅಂದರೆ ದ್ವಾದಶಿಯಂದು ಬೆಳಿಗ್ಗೆ ಸ್ನಾನಾದಿಗಳನ್ನು ಮುಗಿಸಿ ಮನೆಯಲ್ಲಿ ದೇವರ ಪೂಜೆ ಮಾಡಿ ದೇವರಿಗೆ ನೈವೇದ್ಯವನ್ನು ಇಟ್ಟು ಅದನ್ನು ಸ್ವೀಕರಿಸಿ ಮಧ್ಯಾಹ್ನ ಊಟ ಮಾಡಬೇಕು. ನೆನಪಿಡಿ, ದೇವರ ನೈವೇದ್ಯದಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿದಂತಹ ನೈವೇದ್ಯವನ್ನು ಇಡುವಂತಿಲ್ಲ. ವೈಕುಂಠ ಏಕಾದಶಿಯಂದು ಉಪವಾಸ ವ್ರತವನ್ನು ಆಚರಿಸಿ ತಿರುಪತಿ ವೆಂಕಟರಮಣ ಸ್ವಾಮಿಗೆ ನೀವು ಹರಕೆಯನ್ನು ಮಾಡಿಕೊಂಡಿದ್ದಲ್ಲಿ ನಿಮ್ಮ ಇಷ್ಟಾರ್ಥ ಖಂಡಿತ ನೆರವೇರುತ್ತೆ. ಹಾಗಾದ್ರೆ ಯಾವ ರೀತಿ ಆ ಹರಕೆಯನ್ನು ಮಾಡ್ಕೊಳ್ಬೇಕು ತಿಳಿಯೋಣ ಬನ್ನಿ ಸ್ನೇಹಿತರೆ. ವೈಕುಂಠ ಏಕಾದಶಿಯಂದು ಮುಂಜಾನೆ ಮನೆಯಲ್ಲಿ ಪೂಜೆ ಆದ ನಂತರ ಒಂದು ಅರಿಶಿಣದ ಬಟ್ಟೆಯಲ್ಲಿ ಮೂರು ನಾಣ್ಯಗಳನ್ನು ಇಡಬೇಕು. ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಗಂಟು ಹಾಕಬೇಕು. ನಿಮ್ಮ ಇಷ್ಟಾರ್ಥಗಳನ್ನು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಊದುಬತ್ತಿಯ ಹೊಗೆಯನ್ನು ಅದಕ್ಕೆ ಇಡಬೇಕು. ನಿಮ್ಮ ಹರಕೆ ತೀರುವವರೆಗೆ ಒಂದು ಕಡೆ ಅದನ್ನು ಮುಚ್ಚಿ ಇಟ್ಟು ಬಿಡಬೇಕು. ನಿಮ್ಮ ಇಷ್ಟಾರ್ಥ ನೆರವೇರಿದ ಮೇಲೆ ಆ ನಾಣ್ಯಗಳನ್ನು ತಿರುಪತಿ ವೆಂಕಟರಮಣ ಸ್ವಾಮಿಯ ಸನ್ನಿಧಿಗೆ ತೆಗೆದುಕೊಂಡು ಹೋಗಿ ಅಲ್ಲಿ ದೇವರ ಹುಂಡಿಯಲ್ಲಿ ಹಾಕಬೇಕು. ಹಾಗೂ ನೀವು ಮನಸ್ಸಿನಲ್ಲಿ ಅಂದುಕೊಂಡಂತಹ ಸೇವೆಯನ್ನು ದೇವರಿಗೆ ಸಲ್ಲಿಸಿ ಬರಬೇಕು.